ಸರಕಾರಿ ಶಾಲೆಯ ಬಗ್ಗೆ ಅಪಪ್ರಚಾರ ಮಾಡಿರುವುದು ನಮ್ಮ ಮನಸ್ಸಿಗೆ ನೋವು ತಂದಿದೆ. ಮುಖ್ಯೋಪಾಧ್ಯಾಯಿನಿ ಮಹಾದೇವಮ್ಮ. ನಿವೃತ್ತಿ ಅಂಚಿನಲ್ಲಿ ಮುಖ್ಯಗುರುಗಳು, ಅಳಿವಿನಂಚಿನಲ್ಲಿ ಮಕ್ಕಳ ಭವಿಷ್ಯ ಎಂಬ ಶೀರ್ಷಿಕೆಯಡಿಯಲ್ಲಿ ದಿನಾಂಕ ನವೆಂಬರ್ 29, 2025ರಂದು ಪ್ರಾದೇಶಿಕ ದಿನಪತ್ರಿಕೆಯೊಂದರಲ್ಲಿ ಪ್ರಕಟವಾದ ವರದಿ ನಮ್ಮ ಮನಸ್ಸಿಗೆ ಬಹಳ ನೋವನ್ನುಂಟು ಮಾಡಿದೆ ಎಂದು ಬಳಗಾನೂರಿನ ಸರಕಾರಿ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯಿನಿ ಮಹಾದೇವಮ್ಮರವರು ಮಾಡಿಕೊಂಡರು. ಮಂಗಳವಾರ ಸಂಜೆ ಪಟ್ಟಣದ ಸರಕಾರಿ ಪ್ರೌಢಶಾಲೆಯಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಪತ್ರಿಕೆಯಲ್ಲಿ ಪ್ರಕಟವಾದ ಸುದ್ದಿ ಸತ್ಯಕ್ಕೆ ದೂರವಾದ ವಿಷಯವಾಗಿದೆ. ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಓದಿನಲ್ಲಿ, ಕ್ರೀಡೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ತಾಲೂಕು, ಜಿಲ್ಲಾ, ವಿಭಾಗ ಮಟ್ಟದಲ್ಲಿ ಸಾಧನೆ ಮಾಡುವ ಮೂಲಕ ಶಾಲೆಯ, ಊರಿನ ಕೀರ್ತಿಯನ್ನು ಎಲ್ಲೆಡೆ ಪಸರಿಸಿದ್ದಾರೆ. ಒಬ್ಬ ಜಾಣ ವಿದ್ಯಾರ್ಥಿಯ ಆಧಾರದ ಮೇಲೆ ಇಡೀ ಶಾಲೆಯ ಗುಣಮಟ್ಟವನ್ನು ಹೇಗೆ ನಿರ್ಧರಿಸಲಾಗುವುದಿಲ್ಲವೋ, ಅದರಂತೆ ಒಬ್ಬ ಕಲಿಕೆಯಲ್ಲಿ ಹಿಂದುಳಿದಿರುವ ವಿದ್ಯಾರ್ಥಿಯ ಆಧಾರದಿಂದ ಇಡೀ ಶಾಲೆಯ ಗುಣಮಟ್ಟವನ್ನು ನಿರ್ಧರಿಸಲಾಗದು. ಒಂದು ಶಾಲೆಯ ಸಮಗ್ರ ಸ್ಥಿತಿಗತಿ, ಗುಣಾವಗುಣಗಳನ್ನು ತಳಸ್ಪರ್ಶಿ ಅಧ್ಯಯನದ ನಂತರ ನಿರ್ಧರಿಸಬಹುದೇ ವಿನಃ ಏಕಾಏಕಿ ನಿರ್ಧರಿಸಲಾಗದು. ನಾನು ಸರಕಾರಿ ಶಾಲೆಯಲ್ಲೇ ಓದಿ ಮುಖ್ಯೋಪಾಧ್ಯಾಯಿನಿಯಾಗಿದ್ದೇನೆ. ಸರಕಾರಿ ಶಾಲೆಗಳೆಂದರೆ ಸಾಮಾನ್ಯವಾದವುಗಳಲ್ಲ, ಅವುಗಳ ಅಪಪ್ರಚಾರ ಸಲ್ಲದು ಎಂದರು. ಶಿಕ್ಷಕರ ನೌಕರಿಗೆ ನಿವೃತ್ತಿ ಇರುತ್ತದೆಯೇ ವಿನಃ ಶಿಕ್ಷಕರಿಗಲ್ಲ. ಇಲ್ಲಿ ಬಹುತೇಕ ಬಡವರ ಮಕ್ಕಳು ಅಭ್ಯಸಿಸಲು ಬರುತ್ತಾರೆ. ಈ ರೀತಿ ಅಪಪ್ರಚಾರ ಮಾಡಿದರೆ ಮುಂದೆ ಬಡಮಕ್ಕಳು ಓದುವುದು ಬಹಳ ಕಷ್ಟಸಾಧ್ಯವಾಗುತ್ತದೆ. ಹೀಗಾಗಿ ಬರೆಯುವ ಮುನ್ನ ಅರಿಯುವುದು ಸೂಕ್ತ. ಅರೆಬರೆ ಮಾಹಿತಿ ಮೇರೆಗೆ ಬರೆದು ಮಕ್ಕಳ ಭವಿಷ್ಯವನ್ನು ಕತ್ತಲು ಮಾಡುವುದು ಸರಿಯಲ್ಲ ಎಂದರು. ಮಂಡಳಿಯ ಅಧ್ಯಕ್ಷ ಬಸವರಾಜ ದೋತರಬಂಡಿ, ಶಾಲೆಯ ಮುಖ್ಯಸ್ಥರ ಪರವಾನಿಗೆ ಪಡೆಯದೆ ಶಾಲಾ ಕೊಠಡಿಗಳ ಒಳಗೆ ಹೋಗಿ ವಿದ್ಯಾರ್ಥಿಗಳ ಭಾವಚಿತ್ರಗಳನ್ನು ತೆಗೆದು ಪತ್ರಿಕೆಯಲ್ಲಿ ಪ್ರಕಟಿಸಿ ಅವರ ಮತ್ತು ಶಾಲೆಯ ತೇಜೋವಧೆ ಮಾಡುವುದು ಸರಿಯಲ್ಲ ಎಂದರು. ಉಪಾಧ್ಯಕ್ಷ ಖಯೂಂ, ಇಲ್ಲಿ ಪತ್ರಿಕೆಯಲ್ಲಿ ಪ್ರಕಟವಾದಂತಹ ದುಸ್ಥಿತಿ ಇಲ್ಲ, ಬಾವಿಯ ದಂಡೆಗೆ ಕುಳಿತು ನೀರಿನ ಆಳ ಪರೀಕ್ಷಿಸಿದಂತಾಗಿದೆ. ವರದಿ ಪ್ರಕಟಿಸುವ ಮುನ್ನ ಆಳವಾದ ಅಧ್ಯಯನ ಮುಖ್ಯ. ನಮ್ಮೂರ ಶಾಲೆಯ ಬಗ್ಗೆ ಇಲ್ಲಸಲ್ಲದ ಆರೋಪ ಮಾಡಿ ಬರೆಯುವುದು ತರವಲ್ಲ. ಸುತ್ತಲಿನ ಹಳ್ಳಿಗಳ ಮಕ್ಕಳ ಭವಿಷ್ಯಕ್ಕೆ ಈ ಶಾಲೆ ದಾರಿದೀಪವಾಗಿದೆ ಎಂದರು. ಸದಸ್ಯ ಬಸವರಾಜ ಜವಳಗೇರ, ಶಾಲೆಯ ಒಳಗಡೆ ಹೋಗಿ ವಿದ್ಯಾರ್ಥಿಗಳನ್ನು ಪರೀಕ್ಷಿಸಿದ್ದೇ ಮೊದಲ ತಪ್ಪು. ಅವರ ಭಾವಚಿತ್ರಗಳನ್ನು ಪತ್ರಿಕೆಯಲ್ಲಿ ಹಾಕಿದ್ದು ಮತ್ತೊಂದು ತಪ್ಪು. ಈಗ ಆ ವಿದ್ಯಾರ್ಥಿಗಳು ಶಾಲೆಗೆ ಹೋಗುವುದಿಲ್ಲವೆಂದು ಹೇಳುತ್ತಿವೆ. ಇದಕ್ಕೆ ಯಾರು ಜವಾಬ್ದಾರಿ? ಮಕ್ಕಳ ಮನದ ಮೇಲೆ ದುಷ್ಪರಿಣಾಮ ಬೀರಿದೆ. ಈ ರೀತಿ ಆರೋಪ ಮಾಡಿದರೆ ಉತ್ತಮವಾಗಿರುವ ಸರಕಾರಿ ಶಾಲೆಗಳು ಮುಚ್ಚಿಬಿಡುತ್ತವೆ. ಈ ರೀತಿ ಮಾಡುವುದು ಸರಿಯಲ್ಲ ಎಂದರು. ಗಣಿತ ಶಿಕ್ಷಕ ಮಹ್ಮದ್ ರಫಿಯುದ್ದೀನ್, ಪತ್ರಿಕೋದ್ಯಮ ನಾಲ್ಕನೆಯ ಅಂಗ. ಈ ರೀತಿ ಬರೆದು ಸರಕಾರಿ ಶಾಲೆಯ ಮಕ್ಕಳ ತೇಜೋವಧೆ ಮಾಡುವುದು ಸರಿಯಲ್ಲ. ಈ ಶಾಲೆ ಈಗ 25 ವರ್ಷಗಳನ್ನು ಪೂರೈಸಿ ಬೆಳ್ಳಿಹಬ್ಬದ ಅಂಚಿನಲ್ಲಿದೆ. ಪ್ರಗತಿಯಿಲ್ಲದೆ ಇಷ್ಟು ವರ್ಷ ಸಾಗಿ ಬರಲು ಸಾಧ್ಯವಿಲ್ಲ.
ಇಲ್ಲಿ ಎಲ್ಲಾ ವಿದ್ಯಾರ್ಥಿಗಳು ಆಟೋಟ, ಸಾಂಸ್ಕೃತಿಕ ವಿದ್ಯಾರ್ಜನೆಯಲ್ಲೂ ಮುಂಚೂಣಿಯಲ್ಲಿದ್ದಾರೆ. ಉತ್ತಮ ಗ್ರಂಥಾಲಯವಿದೆ. ಅದನ್ನರಿಯದೆ ಈ ರೀತಿ ವರದಿ ಮಾಡಿರುವುದು ದುರದೃಷ್ಟಕರವಾದದ್ದು ಎಂದು ಕಳವಳ ವ್ಯಕ್ತಪಡಿಸಿದರು. ಶಾಲೆಯ ವಿದ್ಯಾರ್ಥಿಗಳು ಇಲ್ಲಿ ಎಲ್ಲಾ ಶಿಕ್ಷಕರು ಉತ್ತಮ ರೀತಿಯಲ್ಲಿ ಮನದಟ್ಟಾಗುವಂತೆ ಪಾಠ ಮಾಡುತ್ತಾರೆ. ಇಲ್ಲಿ ಯಾವುದೇ ರೀತಿಯ ತೊಂದರೆಗಳಾಗಿಲ್ಲ. ಇದನ್ನರಿಯದೆ ನಮ್ಮ ಶಾಲೆಯ ಬಗ್ಗೆ, ಶಿಕ್ಷಕರ ಬಗ್ಗೆ ಅಪಪ್ರಚಾರ ಮಾಡಬೇಡಿ ಎಂದು ವಿನಂತಿಸಿಕೊಂಡರು. ಉಪಸ್ಥಿತರಿದ್ದವರು. ಈ ಸಂದರ್ಭದಲ್ಲಿ ಶಾಲಾ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರಾದ ಬಸವರಾಜ ದೋತರಬಂಡಿ, ಉಪಾಧ್ಯಕ್ಷರಾದ ಖಯಂ, ಸದಸ್ಯರಾದ ಬಸವರಾಜ ಜವಳಗೇರ, ಮರಿಸ್ವಾಮಿ ಬಾಂಬೆ, ಖಾಜಪ್ಪ ದೇವರಮನಿ, ಹನುಮಂತ ಮತ್ತು ಶಿಕ್ಷಕರಾದ ಮಹಮ್ಮದ್ ರಫಿಯುದ್ದೀನ್, ಸುನೀತಾ, ಸಂಗೀತಾ ಪಾಟೀಲ್, ಶ್ವೇತಾ ಜೋಶಿ, ಕರ್ಣಿಕರಾದ ಶ್ರೀನಿವಾಸ ಕುಲಕರ್ಣಿ, ಬಸವರಾಜ ಪೂಜಾರಿ, ಕಾರ್ತಿಕ್ ಸಾಲವಾಡಗಿ, ಸುರೇಶ ದಿದ್ದಿಗಿ ಸೇರಿದಂತೆ ಹಲವರಿದ್ದರು. ವರದಿ ಸುರೇಶ ಬಳಗಾನೂರು.
ಸರ್, ದಿನಾಂಕ 29-11-2025ರಂದು ಸುದ್ದಿಮೂಲ ಎನ್ನುವಂಥ ಈ ಪತ್ರಿಕೆಯಲ್ಲಿ ನಮ್ಮ ಶಾಲೆಯ ಬಗ್ಗೆ ಒಂದು ಅಪಪ್ರಚಾರ ಆಗಿದೆ. ನಾನು ನಿವೃತ್ತಿ ಅಂಚಿನಲ್ಲಿ ಇರುವಂತಹ ಮುಖ್ಯ ಗುರು, ಅಳಿವಿನ ಅಂಚಿನಲ್ಲಿ ಇರುವಂತಹ ವಿದ್ಯಾರ್ಥಿಗಳ ಭವಿಷ್ಯ ಎನ್ನುವಂತಹ ಈ ನುಡಿ ನಮ್ಮ ಎಲ್ಲ ಶಿಕ್ಷಕ ವೃಂದದವರಿಗೂ, ನಮ್ಮ SDMC ಅಧ್ಯಕ್ಷರಿಗೂ, ನಮಗೂ ತುಂಬ ನೋವನ್ನುಂಟು ಮಾಡಿದೆ. ಯಾಕಂದರೆ ನಮ್ಮ ಶಾಲೆ ಪ್ರಾರಂಭ ಆದದ್ದು 2001-2ನೇ ಇಸ್ವಿಯಲ್ಲಿ. ಈ ಶಾಲೆಯಲ್ಲಿ ಪ್ರಾರಂಭ ಆಗಿನಿಂದಲೂ ಸಹಿತ ನಮ್ಮ ಶಾಲೆಯ ಒಂದು ಫಲಿತಾಂಶ ಉತ್ತಮವಾದಂಥ ಫಲಿತಾಂಶ ಇದೆ. ಜೊತೆಗೆ ನಮ್ಮ ಶಾಲೆಯಲ್ಲಿ ಕ್ರೀಡಾಕೂಟ ಇರ್ಬೋದು, ಪಠ್ಯೇತರ ಚಟುವಟಿಕೆಗಳು ಇರ್ಬೋದು, ಆಮೇಲೆ ನಮ್ಮ ಶಾಲೆಯಲ್ಲಿ ವಿಭಾಗ ಮಟ್ಟಕ್ಕೂ ಸಹಿತ ಕ್ರೀಡಾಕೂಟದಲ್ಲಿ ಭಾಗವಹಿಸಿದಂಥ ಒಂದು ಉದಾಹರಣೆಯನ್ನು ಕಾಣ್ಬೋದು. ಪ್ರತಿಯೊಂದು ವಿಷಯದಲ್ಲಿ ಸಹಿತ ನಮ್ಮ ಶಾಲೆಯ ಮಕ್ಕಳು ಎಲ್ಲದರಲ್ಲೂ ಚಟುವಟಿಕೆಯುಕ್ತವಾಗಿ ಭಾಗವಹಿಸ್ತಾ ಇದ್ದಾರೆ. ಆದರೂ ಸಹಿತ ಈ ರೀತಿಯ ಒಂದು ಹೇಳಿಕೆಯನ್ನು ಕೊಡುವುದು ನಮ್ಮ ಮನಸ್ಸಿಗೆ ತುಂಬ ನೋವಾಗಿದೆ. ಇದು ಸತ್ಯಕ್ಕೆ ತುಂಬ ದೂರವಾದಂತಹ ವಿಷಯ ಅಂತ ನನ್ನ ಮನಸ್ಸಿಗೆ ನೋವಾಗ್ತಾ ಇದೆ. ಈ ಶಾಲೆ ಪ್ರಾರಂಭವಾದಾಗಿನಿಂದಲೂ ಸಹಿತ ನಮ್ಮ ಶಾಲೆಯ ಫಲಿತಾಂಶ 80ಕ್ಕಿಂತಲೂ ಕಡಿಮೆ ಇಲ್ಲ. ನಾನು ಬಂದಾಗಿನಿಂದ, ನಾನು 2020ರಲ್ಲಿ ಈ ಶಾಲೆಗೆ ಬಂದಾಗಿನಿಂದ ನನ್ನ ಶಾಲೆಯ ಒಂದು ಫಲಿತಾಂಶದ ಬಗ್ಗೆ ಹೇಳೋದಾದರೆ, 2019 ಮತ್ತು 20ನೇ ಇಸ್ವಿಯಲ್ಲಿ 93.76 ಫಲಿತಾಂಶವನ್ನು ಪಡೆದುಕೊಂಡಿದ್ದಾರೆ ನಮ್ಮ ಮಕ್ಕಳು. 2020-21ರಲ್ಲಿ ಅರುಣ್ ಕುಮಾರ್ ಎನ್ನುವಂಥ ವಿದ್ಯಾರ್ಥಿ 617 ಅಂಕಗಳನ್ನು ಪಡೆದು 98.72 ಪರ್ಸೆಂಟೇಜನ್ನು ಪಡೆದು ನಮ್ಮ ಶಾಲೆಯ ಕೀರ್ತಿಯನ್ನು ತಂದಿದ್ದಾರೆ. ಈತನಿಗೆ ರಾಯಚೂರು ನಮ್ಮ ಆಫೀಸಿನಲ್ಲಿ ಈತನಿಗೆ ಸನ್ಮಾನವನ್ನು ಮಾಡಲಾಗಿದೆ. ಮತ್ತು 2021-22ನೇ ಇಸ್ವಿಯಲ್ಲಿ ಪ್ರಶಾಂತ್ ಕುಮಾರ್ ಎನ್ನುವಂಥ ವಿದ್ಯಾರ್ಥಿ 621 ಅಂಕಗಳನ್ನು ಪಡೆದುಕೊಂಡು 99.36 ಪರ್ಸೆಂಟೇಜನ್ನು ಗಳಿಸಿದ್ದಾನೆ. ಶಾಲೆಯ ಫಲಿತಾಂಶ 96.33 ಆಗಿದೆ. ಈ ವಿದ್ಯಾರ್ಥಿ ಇಂಗ್ಲೀಷ್ ನಲ್ಲಿ 100ಕ್ಕೆ 100ರಷ್ಟು ಅಂಕಗಳನ್ನು ಪಡೆದುಕೊಂಡು ಪಾಸಾಗಿದ್ದಾನೆ. ಈತನಿಗೆ ಅಷ್ಟೇ ಅಲ್ಲ, ಆತನ ತಂದೆ ತಾಯಿಯರನ್ನು ಕರೆಸಿ ನಾವು ಸನ್ಮಾನವನ್ನು ಮಾಡಿದ್ದೇವೆ. ಇದು ಇವ್ರಿಗೆ ಯಾಕೆ ಕಂಡು ಬಂದಿಲ್ಲ ಅನ್ನುವಂಥ ವಿಷಯ ನನ್ನ ಗಮನಕ್ಕೆ ಬರ್ತಾ ಇದೆ. ಆಮೇಲೆ 2022-23ನೇ ಇಸ್ವಿಯಲ್ಲಿ 82.5% ನಮ್ಮ ಶಾಲೆಯ ಪರ್ಸೆಂಟೇಜ್ ಆಗಿದೆ. 2023-24ರಲ್ಲಿ ಸೃಷ್ಟಿ ಬಸವರಾಜ್ ಎನ್ನುವಂಥ ವಿದ್ಯಾರ್ಥಿ 90%ನ್ನು ಪಡ್ಕೊಂಡಿದ್ದಾಳೆ. ನಮ್ಮ ಶಾಲೆ ಫಲಿತಾಂಶ 96.26 ಆಗಿದೆ. 2024-25ರಲ್ಲಿ ವಿಜಯಲಕ್ಷ್ಮಿ ಎನ್ನುವಂಥ ವಿದ್ಯಾರ್ಥಿನಿ ಮತ್ತು ಅನಿಲ್ ಎನ್ನುವಂಥ ವಿದ್ಯಾರ್ಥಿ ಲಿಂಗಸೂರು ತಾಲೂಕಿನ ಕ್ವಿಜ್ ಈ ಒಂದು ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಸಂಜಯ್ ಎನ್ನುವಂಥ ವಿದ್ಯಾರ್ಥಿ ಈ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇಡೀ ತಾಲೂಕಿಗೆ ನಮ್ಮ ಬಳಗಾನೂರಿನ ಹೆಸರನ್ನ ಒಂದು ಹೆಸರನ್ನ ಪಡೆದುಕೊಂಡು ನಮ್ಮ ಶಾಲೆಯ ಕೀರ್ತಿಯನ್ನ ತಂದಿದ್ದಾರೆ. ಇಂಥ ಮುತ್ತಿನಂಥ ವಿದ್ಯಾರ್ಥಿಗಳು ನಮ್ಮ ಶಾಲೆಯಲ್ಲಿ ಅಭ್ಯಾಸ ಮಾಡ್ತಾ ಇದ್ದಾರೆ. ಇದು ನಮ್ಮ ಹೆಮ್ಮೆಯ ವಿಷಯ. ಇದರಿಂದ ನಾನು ನಮ್ಮ ಶಾಲೆಯ ಬಗ್ಗೆ ನನಗೆ ಹೆಮ್ಮೆ ಇದೆ. ಆದರೆ ನಮ್ಮ ಶಾಲೆಯ ಈ ಒಂದು ವಾತಾವರಣವನ್ನು ಕೆಡಿಸುವಂಥ ಕೆಲಸ ಮಾಡಬಾರ್ದು. ಸರ್ಕಾರಿ ಶಾಲೆಯನ್ನು ಉಳಿಸ್ಬೇಕು. ಸರ್ಕಾರಿ ಶಾಲೆಗೆ ಪ್ರೋತ್ಸಾಹವನ್ನು ನೀಡಿ. ನಾನು ಸಹಿತ ಸರ್ಕಾರಿ ಶಾಲೆಯಲ್ಲಿ ಓದಿ ಇವತ್ತು ನಾನು ಈ ಸ್ಥಾನಕ್ಕೆ ಬಂದಿದ್ದೇನೆ. ನನಗೆ ಸರ್ಕಾರಿ ಶಾಲೆಯ ಬಗ್ಗೆ ತುಂಬ ಹೆಮ್ಮೆ ಇದೆ ಮತ್ತು ಗೌರವ ಇದೆ.
ರೀ, ಈಗ ಅವು ಬಡವರು ಹುಡುಗರು ಈಗ ಇದ್ರಂಗ ಈ ಥರ ಮಾಡಬಾರ್ದು. ಫೋಟೋದಾಗ ಹಾಕೋದು, ಫೋಟೋ ತೆಗಿಯೋದು. ಅದಕ್ಕಂತಾನೆ ನಾವು ಎಲ್ಲರಿಗೆ ಚಲೋ ಆಗಲ್ಲಪ್ಪ ಅಂತಂದು ಅವರು ಟೀಚರ್ಸರು ಎಲ್ಲರೂ ಚಲೋ ಇದ್ದಾರೆ, ಶಾಲೆ ಓದ್ಸಕತ್ತಾರ. ನಾವೇನು ಇಟ್ಟಿಟ್ಟು ಬರಲ್ಲ ಬಿಡರಲ್ಲ, ನಮ್ಮ ಮಕ್ಕಳೆಲ್ಲ ಅವ್ರ ಮಕ್ಕಳಂತ ನಾವು ಬಿಟ್ಟಿವಿ. ಅವ್ರು ಇದ್ರಂಗೆ ಬಂದು ಕೈಸಿ ಶಾಲೆಗೆ ಟಚರ್ ಕೊಡಬಾರ್ದು ಏನು ರೀ. ಹಂಗಾಗಿ ಇದು ಮಾಡಕತ್ತೀವಿ ನೋಡ್ರಿ.
ಸರ, ಇಲ್ಲಿ ನಾವು ಅಧ್ಯಕ್ಷರದಾರ, ಮುಖ್ಯ ಗುರುಗಳಿದಾರ, ಎಲ್ಲರೂ ಇದ್ದೀವಿ. ಇದನ್ನು ಶಾಲೆಯಲ್ಲಿ ಬಂದು ಕೇಶಿ ಯಾರೂ ಇಲ್ಲಾರ್ದವ್ರ ಥರ ಕೇಳೋ ಥರ ಒಬ್ರು ಕೇಳಾರ್ದ ಹುಡ್ರನ್ನ ಫೋಟೋ ತೆಗೆದು ಪೇಪರ್ಗೆ ಹಾಕಿ ಸುಮ್ಮನೆ ಅಪಪ್ರಚಾರ ಮಾಡಿ ಮುಂದೆ ಶಾಲೆ ಬರ್ತಕ್ಕಂಥ ಪ್ರೇಕ್ಷಕರಿಗೆ ಈಗ ಬರ್ತಿರ್ತಾರ. ನಾಳೆ ಇದೇ ರೀತಿ ಇವ್ರು ಮಾಡಿಟ್ಟಿದ್ದೆ ಕರೆ ಮುಂದೆ ಶಾಲೆ ಹುಡುಗರಿಗೆ ಬರ್ತಕ್ಕಂಥ ಏ ಶಾಲೆ ಸರಿ ಇಲ್ಲಪ್ಪ, ಇದು ಚೆನ್ನಾಗಿಲ್ಲಪ್ಪ ಅಂಬ ಭಾವನೆ ಹುಟ್ಟು ಬಿಡ್ತೈತೆ ರೀ. ಇವ್ರು ಮಾಡೋದ್ರಿಂದ ಏನಾಗಿಬಿಡುತ್ತೆ ಅಂತಂದ್ರೆ ಶಾಲೆ ಹೆಸರು ಕೆಟ್ಟೋತೈತೆ, ಮುಂದೆ ಬರ್ತಕ್ಕಂಥ ಟೀಚರ್ಗಳು ಇಲ್ಲಿ ಬರ್ತಕ್ಕಂಥದ್ದು ಇರ್ಲಾರ್ದಂಗೆ ಆತೈತೆ ರೀ. ಈಗ ನೀವು ಈ ಥರ ಮಾಡಿದ್ದೆ ಕರೆ ಅಂತಂದ್ರೆ ಮುಂದೆ ಬಡ್ರು ಶಾಲೆ ಹಚ್ಬೇಕಾರ ಹಿಂದೆ ಮುಂದೆ ನೋಡ್ಬೇಕಾದ್ರೆ ಪರಿಸ್ಥಿತಿ ಬಂದ್ಬಿಡ್ತೈತಿ. ಭಾಳಷ್ಟು ಭಾಳ ರೈತರ ಮಕ್ಕಳೇ ಜಾಸ್ತಿ ಅದಾರ ರೀ. ಈಗ ನಮ್ಗೆ ಇರ್ತಕ್ಕಂಥದ್ದು ಏನಪ್ಪ ಅಂದ್ರೆ ಈಗ ನೀರಿನ ವ್ಯವಸ್ಥೆ ಇರ್ಲಾರ್ದ ಪೊಸಿಷನ್ ಇದ್ದಂಗೆ ಇರ್ತೀವಿ ಜನ ರೀ. ಈಗ ನಾವು ಇರ್ಬೇಕಾದ್ರೆ ಈಗ ಬಡ್ರ ಮಕ್ಕಳು ಜಾಸ್ತಿ ಹೋಗ್ತಾರೆ. ಇವ್ರು ಅಪಪ್ರಚಾರ ಈ ಥರ ಮಾಡಿ ಹೋಗಿದ್ದೆ ಕರೆ ಅಂತಂದ್ರೆ ಬಡ್ರ ಮಕ್ಕಳು ಓದೋದು ಭಾಳ ಕಷ್ಟ ಆತೈತಿ. ಇವ್ರು ಈ ರೀತಿ ಮಾಡೋದ್ರಿಂದ ಈ ಥರ ಆತರ. ಒಂದು ಕೋಳಿ ಸಾಕ್ತಿರ್ತೀವಿ ರೀ, ಅದನ್ನು ಮೊಟ್ಟೆ ಇಡ್ಬೇಕಾಯ್ತಪ್ಪ, ಕಾವು ಕೊಡ್ತೈತಿ ಕೋಳಿ. ಅದನ್ನು ಕೊಡ್ಬೇಕಾದ್ರೆ ಎಷ್ಟು ಚೆನ್ನಾಗಿ ಕಾವು ಕೊಡ್ತಾ ಅಷ್ಟೇ ಜನರಿಗೆ ಅದೇ ಥರ ಕೋಳಿ ಏನಾಗೆ ಮಾಡ್ತಾ ಒಂದು ಮೊಟ್ಟೆ ಸರಿದು ಬಿಟ್ಟಿರ್ತೈತಿ. ಅದನ್ನು ಮರಿ ಯಾಕೆ ಎದ್ದಿಲ್ಲ ಅಂತ ಕೇಳ್ಬೇಕಾಯ್ತಪ್ಪ. ನಾವೇನು ಮಾಡ್ತೀವಿ ರೀ? ಅದೇ ಥರ ಸಾಲಿಗೆ ಬರಲಾರ್ದು ಹುಡುಗರು ಅವ್ನ ಯಾಕೆ ಓದಿಲ್ಲ ಅಂತ ಕೇಳಿದ್ರೆ ಏನಂತ ಹೇಳ್ತೀವಿ ರೀ? ಅದೇ ಥರ ಆಗಿರ್ತೈತಿ ರೀ. ಇಲ್ಲಿ ಆಗಿದ್ದು ಪ್ರಶ್ನೆ ಅದೇ ರೀ. ಅವು ಸಾಲಿಗೆ ತಿಂಗಳಿಗೆ ಒಂದ್ಸಲ ಆರಾಮಿಲ್ಲ ಹುಡುಗ್ರನ್ನ ಕರ್ಕೊಂಬಂದು ಮುಂದಿಸ್ಕೇಸಿ, ಏ ಇವ್ರು ಯಾರಿಗೆ ಸಾಲಿಗೆ ಓದಕ್ಕೆ ಬರಲ್ಲ ಅಂತ ಹೇಳಿದ್ರ ಏನಂತ ಹೇಳ್ತೈತ್ರಿ? ಇದು ಕೋಳಿ ಯಾವ ಥರ ಆಗಿರ್ತೈತ್ರಿ? ಅದೇ ಪ್ರಶ್ನೆ ಆಗೈತ್ರಿ. ಈಗ ಕೋಳಿ ಮರಿ ಹಸ್ಬೇಕಾಯ್ತಪ್ಪ, ಯಾವ ಥರ ಆಗಿರ್ತೈತ್ರಿ? ಕಾವು ಕೊಟ್ಟು ಕೇಸಿ ಹಸ್ಬೇಕಾರ. ಈಗ ನಮ್ಮ ಸಾಲ್ಯಾಗೂ ಅಷ್ಟೇ ಹುಡುಗ್ರು ಚೆನ್ನಾಗದಾವ್ರಿ. ನೀವು ಬೇಕಾದ್ರೆ ಕೇಳ್ತೀರಿ ಸರ್ ಇಲ್ಲಿ. ಆ ಥರ ಆಗೈತ್ರಿ. ನಾನು ಎರಡು ಮಾತು ಮಾಡ್ಕೇಸಿ ಕೈ ಮುಗಿತೀನಿ ಸರ್.
ನಮಸ್ಕಾರ ರೀ.
ನಮಸ್ಕಾರ.
ಸರ್, ತಮ್ಮ ಅಭಿಪ್ರಾಯ ಹೇಳ್ರಿ.
ನಮ್ಮ ಅಭಿಪ್ರಾಯ ಸರ, ಇವತ್ತು ಪತ್ರಿಕೆಯವರು ಬಂದು ತಮ್ಮ ಅಧಿಕಾರಿ ಬಂದು ಮಕ್ಕಳು ಬೋರ್ಡ್ನಲ್ಲಿ ಕೇಳ್ತಕ್ಕಂಥ ಅವಶ್ಯಕತೆ ಇಲ್ಲ. ನಮಗೆ ತಾವು ಕೇಳೋ ಅವಶ್ಯಕತೆ ಇದ್ದರೆ SDM ಸರ್ಗೆ, HMಗೆ ಮಾಹಿತಿ ಕೊಟ್ಟು, ನಮಗೊಂದು ಮಾಹಿತಿ ಕೊಟ್ಟು, ಈ ರೀತಿ ಆಗುತ್ತಾ ಅಂದರೆ ನಾವು HM ಆಗಿರ್ಬೋದು, ಶಿಕ್ಷಕರನ್ನಾಗಿರ್ಬೋದು, ಯಾರೇ ರೀತಿ ಆದರೆ ನಾವು ಕೇಳ್ಕೊಂತೀವಿ. ಒಂದು ಸಲ ನಮ್ಮನ್ನು ಕೇಳಿ ತಾವು ಇದು ಮಾಡಿದರೆ ನಾವು ಅವ್ರ ಗಮನಕ್ಕೆ ತರ್ತಿದ್ವಿ. ನಮಗೆ ನೆಕ್ಸ್ಟ್ ಸಲ ಇದೇ ರೀತಿ ಆಗೈತೆ ಅಂದ್ರೆ ತಾವು ಹಾಕ್ಬೋದಾಗಿತ್ತು. ನಮ್ಮ ಉದ್ದೇಶ ಏನು, ನಮ್ಮ ಟೀಚರ್ಸ್ಗಳು ಎಲ್ಲ ರೀತಿಯಲ್ಲಿ ಸೌಲಭ್ಯಗಳನ್ನು ಕೊಟ್ಟರ, ಮಕ್ಕಳಿಗೆ ಕೊಟ್ಟರ. ನಾವು SDM sir ಅದೀವಿ ಅಂದರು, ನಾವು ಯಾವಾಗ ಬಂದು ಕೇಳಿದ್ರು ಅದು ಕರೆಕ್ಟಾಗಿ ಉತ್ತರನ ಕೊಟ್ಟಿದ್ದಾರೆ ಅವರು. ನಮ್ಮ ಮಕ್ಕಳು ಹೆಂಗಂದ್ರೆ, ಈಗ ಆ ಹುಡುಗರು ಫೋಟೋ ಹಾಕಿರೋ ಕಾರಣ ಆ ಮಕ್ಕಳಿಗೆ ಮನಸ್ಸಿನಲ್ಲಿ ಪರಿಣಾಮ ಬೀರುತ್ತೆ. ಈಗ ಆ ಮಕ್ಕಳು ಏನಾಗುತ್ತೋ, ಸಾಲಿಗೆ ಬರೋಕೆ ಒಲ್ಲೆ ಅನ್ನಕತ್ತೇವು ಅವೆರಡು ಮಕ್ಕಳು. ಆ ಮಕ್ಕಳ ಪರಿಸ್ಥಿತಿ ಹೆಂಗ ಮುಂದಿನ ದಿನಗಳಿಗೆ? ಆ ಮಕ್ಕಳಿಗೆ ಮುಂದೆ ಯಾವುದೇ ಸಾಲಿಗೆ ಹಚ್ಚಕ್ ಹೋದ್ರೆ ಈ ಹುಡುಗರು ದಡ್ಡ ಹೋದ್ಯಾವ, ಈ ಹುಡುಗನ ದಡ್ಡರನ್ನ ಎಲ್ಲಿ ಸೇರ್ಸಬೇಕು ಅಂದ್ರೆ ಹೆಂಗ ವಿಚಾರ? ಈ ವಿಚಾರನ ಮಾಧ್ಯಮದಲ್ಲಿ ಮಕ್ಕಳ ಫೋಟೋಗಳನ್ನು ಹೆಚ್ಚಲ್ಲಿ ಹಾಕ್ಲೇಬಾರ್ದಾಗಿತ್ತು ಅವರು. ಇದನ್ನ ಹಾಕಿದ್ದು ಅವರು ತಪ್ಪದು ಅಂತ ನಾನು ಎರಡು ಮಾತು ಮುಗಿಸ್ತೇನೆ.
ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ಈ ಪತ್ರಿಕಾಗೋಷ್ಠಿ ಕರೆದ ಉದ್ದೇಶ ಸರ್?
ಸರ್, ಇಲ್ಲಿ ಮೊನ್ನೆ 29ನೇ ತಾರೀಕಿನ ದಿನ ಸುದ್ದಿಮೂಲ ಪತ್ರಿಕೆಯಲ್ಲಿ ಮುಖ್ಯ ಗುರುಗಳು ನಿವೃತ್ತಿ ಅಂಚಿನಲ್ಲಿದ್ದಾರೆ, ಶಾಲೆಯ ಮಕ್ಕಳು ಅಳಿವಿನ ಅಂಚಿನಲ್ಲಿದ್ದಾರೆ ಅಂತಕ್ಕಂಥ ಒಂದು ವಿಶೇಷ ಬರಹದಡಿಯಲ್ಲಿ ಏನಪ್ಪ ಅಂದರೆ ಈ ಶಾಲೆ ಕುರಿತು ಮಾತಾಡಿದರು. ಆದರೆ ಪತ್ರಿಕೋದ್ಯಮದ ಬಗ್ಗೆ ನಮ್ಗೆ ಗೌರವ ಉಂಟು. ಪತ್ರಿಕೋದ್ಯಮ ಏನಂತಂದರೆ ನಾಲ್ಕನೇ ಒಂದಾಗ ಸಮಾಜವನ್ನು ತಿದ್ದಿ ನಡೆಯುವಂಥ ಒಂದು ಕೆಲಸವನ್ನು ಮಾಡುತ್ತೆ. ಆದರೆ ಎಚ್ಚರಿಕೆ ರೂಪದಲ್ಲಿ ಇದು ಮಾಡಬೇಕಾಗಿತ್ತು. ಆದರೆ ಇಲ್ಲಿ ತೇಜೋವಧೆ ತಪ್ಪು ಅಂತಕ್ಕಂಥ ಒಂದು ನನ್ನ ಒಂದು ವೈಯಕ್ತಿಕವಾಗಿರ್ತಕ್ಕಂಥ ಒಂದು ಭಾವನೆ. ಆದರೂ ಈ ಒಂದು ನಾನು ನೋಡಿದಂಥ ಸಂದರ್ಭದಲ್ಲಿ ಈ ಶಾಲೆಯಲ್ಲಿ ಆಟೋಟಗಳಿಗೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ, ಪ್ರತಿಯೊಂದಕ್ಕೂ ಏನಪ್ಪ ಪ್ರೋತ್ಸಾಹ ಉಂಟು. ಮುಖ್ಯ ಗುರುಗಳು ಕೂಡ ಅಷ್ಟೇ, ಅದೇ ರೀತಿಯಾಗಿ ಎಲ್ಲ ಶಿಕ್ಷಕ ವೃಂದವನ್ನು ತೆಗೆದುಕೊಂಡು ಒಂದು ಒಳ್ಳೆಯ ಕೆಲಸ ಕಾರ್ಯ ನಡೀತಾ ಇದೆ. ಪೋಷಕರ ಮಹಾಸಭೆಯನ್ನು ಕೂಡ ನಾವು ಮೊನ್ನೆ ಮಾಡಿದ್ವಿ. ಆ ಒಂದು ಪೋಷಕರ ಮಹಾಸಭೆ ಒಳ್ಳೆಯ ಒಂದು ಅಭಿಪ್ರಾಯವೂ ಕೂಡ ಏನಪ್ಪ ಅಂದ್ರೆ ಬಂತು. ಮಕ್ಕಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇದೇ ರೀತಿ ವಿದ್ಯಾಭ್ಯಾಸವನ್ನು ಮಾಡಿಸಲಿಕ್ಕೆ ಪ್ರಯತ್ನ ಮಾಡಿ ಅಂತಕ್ಕಂಥ ಒಂದು ಒಳ್ಳೆಯ ಒಂದು ಭರವಸೆದಾಯಕ, ಆಶಾದಾಯಕ ಭಾವನೆಯನ್ನು ಪಾಲಕರು, ಪೋಷಕರು ಮೊನ್ನೆ ನವೆಂಬರ್ 14ರಂದು ನಡೆದಂಥ ಮಹಾ ಪೋಷಕರ ಸಭೆಯಲ್ಲಿ ಇದು ಮಾಡಿದರು. ಅದೇ ರೀತಿಯಲ್ಲಿ ನಮ್ಮ ಕೆಲಸವೂ ಕೂಡ ನಡೀತಾ ಇದೆ. ಆದರೆ ಈ ರೀತಿಯಾಗಿ ಬಂದಿದ್ದು ಸ್ವಲ್ಪ ದುರದೃಷ್ಟಕರ ಅನಿಸ್ತು. ಆದರೂ ಪತ್ರಿಕೋದ್ಯಮ ಏನಿದೆ, ಇದು ಒಂದು ಪ್ರಮುಖವಾಗಿರ್ತಕ್ಕಂಥ ನಾಲ್ಕನೇ ಅಂಗ ಅಂತ ಹೇಳ್ತೀವಿ, ಸಮಾಜವನ್ನು ತಿದ್ದಿ ನಡೆಸುವಂಥದ್ದು. ಇದು ಮುಂದಿನ ಇದರಲ್ಲಿ ಏನಪ್ಪ ಅಂದರೆ ಆ ಪತ್ರಿಕೋದ್ಯಮ ಅಂತಕ್ಕಂಥದ್ದು ಎಚ್ಚರಿಕೆಯನ್ನು ಕೊಟ್ಟು ಆಮೇಲೆ ಬೇಕಾದರೆ ಏನಾದರೂ ಇದು ಮಾಡ್ಬೋದಾಗಿತ್ತು. ಆದರೆ ಈ ಒಂದು ಕೆಲವು ನ್ಯೂನತೆಗಳು ಏನೇ ಇದ್ರೂ ಕೂಡ ಅದನ್ನು ನೇರವಾಗಿ ಒಂದು ಹೇಳಿ ನಂತರ ಏನಪ್ಪ ಅಂದರೆ ಅದನ್ನು ತಿಳಿಸಬಹುದಾಗಿತ್ತು ಅಂತಕ್ಕಂಥ ಮಾತನ್ನು ಹೇಳುತ್ತಾ ನನ್ನ ಮಾತು ಮುಗಿಸ್ತೇನೆ.
ನಮ್ಮ ಶಾಲೆಯಲ್ಲಿ ಅತ್ಯುತ್ತಮವಾಗಿ ಎಲ್ಲ ಶಿಕ್ಷಕರು ಬೋಧನೆ ಮಾಡುತ್ತಾರೆ. ತಂತ್ರಜ್ಞಾನದ ಮೂಲಕ ವಿಶೇಷ ತರಗತಿಗಳನ್ನು, ಎಲ್ಲ ಗುಂಪು ಅಧ್ಯಯನ ಎಲ್ಲವನ್ನು ತೆಗೆದುಕೊಳ್ಳುತ್ತಾರೆ. ವಿದ್ಯಾರ್ಥಿಗಳನ್ನು ಸ್ವತಃ ತಮ್ಮ ಮಕ್ಕಳಂತೆ ಭಾವಿಸಿ ಬೋಧನೆ ಮಾಡುತ್ತಾರೆ. ನಾವು ಹಿಂದೆ ಶಾಲೆ ನಡೆದು ಬಂದ ಹಾದಿ ಅತ್ಯುತ್ತಮವಾಗಿ ನಡೆದು ಬಂದಿದೆ. ಅತ್ಯುತ್ತಮ ಅಂಕಗಳನ್ನು ಗಳಿಸಿದೆ. ಸಹೋದರರು ಎಲ್ಲ ಆಟೋಟ ಸ್ಪರ್ಧೆಗಳಲ್ಲಿ ಭಾಗವಹಿಸಿದ್ದಾರೆ. ವಿವಿಧ ಪ್ರತಿಭೆಗಳಿಗೆ ಶಿಕ್ಷಕರು ಪ್ರೋತ್ಸಾಹಿಸುತ್ತಾರೆ ಮತ್ತು "We need best learning, we need best teachers for our life" ಅಂತಾರೆ. ಅಂದರೆ ನಾವು ಉತ್ತಮವಾಗಿ ಕಲಿಬೇಕಂದ್ರೆ ಉತ್ತಮವಾದಂಥ ಶಿಕ್ಷಕರು ಪಡೆಯಬೇಕು ಅಂತಾರೆ. ಅಂತಹ ಅನುಭವಿ ಶಿಕ್ಷಕರು ನಮ್ಮ ಶಾಲೆಯಲ್ಲಿದ್ದಾರೆ. ಶಾಲೆ ಒಳ್ಳೆಯ ಅಂಕಗಳನ್ನು ಪಡೆದಿದೆ. ಒಳ್ಳೆ ಎಲ್ಲ ವಿಭಾಗಗಳಲ್ಲೂ ನಮ್ಮ ಶಾಲೆಯ ಶಿಕ್ಷಕರು ಸಮಾಜಕ್ಕೆ ಒಳ್ಳೆ ವಿದ್ಯಾರ್ಥಿಗಳನ್ನು, ಒಳ್ಳೆ ನಾಗರಿಕರನ್ನು ಕೊಡುತ್ತಿದ್ದಾರೆ. ದಯವಿಟ್ಟು ಶಾಲೆ ಬಗ್ಗೆ ಯಾರೂ ಅಪಪ್ರಚಾರ ಮಾಡಬಾರದು.
ತುಂಬ ಒಳ್ಳೆಯ ಶಾಲೆ. ಶಿಕ್ಷಕರೆಲ್ಲರೂ ಸ್ವಲ್ಪ ಕ್ಲಾಸ್ ಬಿಡೋಣ ಪಾಠ ಹೇಳ್ತಾರೆ. ನಮ್ಮ ಶಿಕ್ಷಕರು ತುಂಬ ಒಳ್ಳೆಯವರು. ಮತ್ತು ನಮ್ಗೆ ಕರೆ ಸತ್ಯವಾದುದು ಅಸತ್ಯವಾದುದು ಎಲ್ಲರೂ ಹೇಳ್ತಾರೆ. ನಮ್ಮ ನಮ್ಮ ಅಣ್ಣವರೆಲ್ಲರೂ ಒಳ್ಳೆ ಪರ್ಸೆಂಟ್ ರಿಸಲ್ಟ್ ತೆಗೆದುಕೊಂಡರು, ನಾವು ತೆಗೆದೀವಿ ಎಂದು ಹೇಳ್ತೀನಿ. ನಮ್ಮ ಶಾಲೆ ತುಂಬ ಒಳ್ಳೆಯ ಶಾಲೆ. ಅಪಪ್ರಚಾರ ಮಾಡಬೇಡಿ ನಮ್ಮ ಶಾಲೆ ಮೇಲೆ ಅಂತ ಹೇಳ್ತೇವೆ.
ನಮ್ಮ ಶಾಲೆಯಲ್ಲಿ ಎಲ್ಲ ಶಿಕ್ಷಕರು ಚೆನ್ನಾಗಿ ಪಾಠ ಮಾಡುತ್ತಾರೆ. ಎಲ್ಲ ಶಿಕ್ಷಕರು ನಮಗೆ ನೈತಿಕ ಚಟುವಟಿಕೆಗಳನ್ನು ಹೇಳಿಕೊಡುತ್ತಾರೆ. ಯಾರೂ ಈ ಶಾಲೆಯ ಬಗ್ಗೆ ಅಪಪ್ರಚಾರ ಮಾಡಬೇಡದೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ನಮ್ಮ ಶಾಲೆಯು ಪ್ರತಿ ಹಿಂದಿನ ವರ್ಷದಲ್ಲಿ ಉತ್ತಮ ಅಂಕಗಳನ್ನು ಗಳಿಸಿದ್ದಾರೆ. ನಮ್ಮ ಶಾಲೆಯ ಅಕ್ಕ ಅಥವಾ ಅಣ್ಣಂದಿರು ರಾಜ್ಯ ಮಟ್ಟದ ತನಕ ಆಟೋಟಗಳಲ್ಲಿ ಭಾಗವಹಿಸಿದ್ದಾರೆ. ನಮ್ಮ ಶಾಲೆಯ ಬಗ್ಗೆ ಯಾರೂ ಅಪಪ್ರಚಾರ ಮಾಡಬಾರದೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.